ಸೆಲ್ಫ್ ಟಾಕ್ನ ಮೂರನೇ ಸೀಸನ್ಗೆ ನಿಮಗೆ ಸ್ವಾಗತ. ನೀವು ಸೆಲ್ಫ್ ಟಾಕ್ನ ಎರಡು ಸೀಸನ್ ನೋಡದೇ ಇದ್ದಲ್ಲಿ ದಯವಿಟ್ಟು ಆ ಎರಡು ಸೀಸನ್ ನೋಡಿ. ಅವುಗಳ ಲಿಂಕನ್ನು ನಾವು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೇವೆ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಜೀವನವನ್ನು ಅತ್ಯುತ್ತಮ ಮಾಡುವುದೇ ನಮ್ಮ ಗುರಿ. The motivational myth. ಈ ಮೋಟಿವೇಶನ್ ಎಂಬುದು ಚೈನೀಸ್ ಫುಡ್ ತರಹ, ಎಷ್ಟೇ ತಿಂದರೂ ಕೆಲವು ಸಮಯದ ನಂತರ ನಮಗೆ ಹಸಿವಾದಂತೆ. ನಮಗೆ ಮೋಟಿವೇಶನ್ ಸಿಕ್ಕಾಗ ಇರುವ ಕೆಲಸಗಳ ಆಸಕ್ತಿ ಕಡಿಮೆ ಆಗುತ್ತಾ ಬರುತ್ತದೆ. ನಾವು ಯಾವುದೇ ಆಟ ಆಡುವಾಗ ನಮ್ಮ ಕೋಚ್ ನಮಗೆ ಚೆನ್ನಾಗಿ ಆಟ ಆಡಲು ಪ್ರೋತ್ಸಾಹ ನೀಡುತ್ತಾರೆ. ಆದರೆ ಅವರು ಮನೆಗೆ ಹೋದರೆ ನಮ್ಮ ಆಟದಲ್ಲಿ ಬದಲಾವಣೆ ಆಗಬಹುದು. ಏಕೆಂದರೆ ನಮ್ಮ ಕೋಚ್ ತಮ್ಮ ಜೊತೆ ನಮ್ಮ ಮೋಟಿವೇಶನ್ ಅನ್ನು ಕೂಡ ತೆಗೆದುಕೊಂಡು ಹೋಗುತ್ತಾರೆ. ಇದೇ ರೀತಿ ಮೋಟಿವೇಶನ್ ಕೆಲಸ ಮಾಡುತ್ತದೆ. ಇದು ಎಕ್ಸ್ಟರ್ನಲ್ ಮೋಟಿವೇಶನ್. ಇದನ್ನೇ ಈಗಿನ ಕಾಲದ ಸಾಕಷ್ಟು ಕಂಪನಿಗಳು ತಮ್ಮ ಎಂಪ್ಲಾಯ್ಗಳು ಉತ್ತಮವಾಗಿ ಕೆಲಸ ಮಾಡಲು ಅವರಿಗೆ ಮೋಟಿವೇಶನ್ ಸೀಸನ್ಗಳನ್ನು ಏರ್ಪಡಿಸುತ್ತಾರೆ. ಆದರೆ ಅದು ಎಕ್ಸ್ಟರ್ನಲ್ ಮೋಟಿವೇಶನ್ ಆಗು ಆಗಿರುವುದರಿಂದ ಎಂಪ್ಲಾಯ್ಗಳು ಆ ಸೆಷನ್ನಲ್ಲಿ ಮಾತ್ರ ಮೋಟಿವೇಟ್ ಆಗಿರುತ್ತಾರೆ. ಆ ಸೆಷನ್ ಮುಗಿದ ನಂತರ ಮತ್ತೆ ತಮ್ಮ ಹಳೆಯ ಕೆಲಸಗಳ ಪದ್ಧತಿಗೆ ತಿರುಗಿ ಬಿಡುತ್ತಾರೆ. ನೀವು ಈಗ ಈ ವಿಡಿಯೋ ನೋಡುವಾಗ ನಿಮ್ಮ ಕೆಲಸಗಳ ಬಗ್ಗೆ ಮೋಟಿವೇಟ್ ಆಗಿರುತ್ತೀರಿ, ನಂತರ ಪುನಃ ನಿಮ್ಮ ಹಳೆಯ ಪದ್ಧತಿಗೆ ಹಿಂತಿರುಗುತ್ತೀರಿ. ಇದಕ್ಕೆ ಕಾರಣ ನಮ್ಮ ಮೆದುಳಿನಲ್ಲಿ ಫೀಡ್ ಆದ ಹಳೆಯ ಪ್ರೋಗ್ರಾಂಗಳು. ಅವುಗಳು ಹೋಗದ ಹೊರತು ನಮ್ಮ ಮೆದುಳು ಹೊಸ ಪ್ರೋಗ್ರಾಂಗಳನ್ನು ಫೀಡ್ ಮಾಡಿಕೊಳ್ಳುವುದಿಲ್ಲ. ಈ ಎಕ್ಸ್ಟರ್ನಲ್ ಮೋಟಿವೇಶನ್ ನಮಗೆ ಎಬ್ಬಿಸುತ್ತದೆ, ಆದರೆ ತುಂಬಾ ಸಮಯದವರೆಗೆ ಅಲ್ಲ. ಈ ಎಕ್ಸ್ಟರ್ನಲ್ ಮೋಟಿವೇಶನ್ಗಳಿಗೆ ತಕ್ಕಂತೆ ನಮ್ಮ ಸಬ್ ಕಾನ್ಸಿಯಸ್ ಮೈಂಡ್ ಕೆಲಸ ಮಾಡುವುದಿಲ್ಲ. ಏಕೆಂದರೆ ಅದರಲ್ಲಿ ಫೀಡ್ ಆದ ಪ್ರೋಗ್ರಾಂಗಳು ಆ ಕೆಲಸ ಮಾಡದಂತೆ ನಮ್ಮನ್ನು ತಡೆಯುತ್ತವೆ. ಹಾಗಾದರೆ ಈ ಮೋಟಿವೇಶನ್ ಕೆಲಸ ಮಾಡುವುದಿಲ್ಲವೇ ಎಂದು ನೀವು ಪ್ರಶ್ನೆ ಮಾಡಬಹುದು. ಮೋಟಿವೇಶನ್ ಖಂಡಿತ ಕೆಲಸ ಮಾಡುತ್ತದೆ, ಆದರೆ ಅದು ಇಂಟರ್ನಲ್ ಆಗಿರಬೇಕು. ನಾವು ಯಾವುದೇ ಕೆಲಸ ಮಾಡಲು ಎಕ್ಸ್ಟರ್ನಲ್ ಮೋಟಿವೇಶನ್ ಬಳಸುವ ಬದಲು ಅದು ಇಂಟರ್ನಲ್ ಆಗಿರಬೇಕು. ಅಂದರೆ ನಮಗೆ ನಾವೇ ಮೋಟಿವೇಶನ್ ಕೊಟ್ಟುಕೊಳ್ಳಬೇಕು. ಏಕೆಂದರೆ ಕಷ್ಟದಲ್ಲೂ ಸುಖದಲ್ಲೂ ನಮ್ಮೊಂದಿಗೆ ಇರುವ ವ್ಯಕ್ತಿ ನಾವೇ ಆಗಿರುತ್ತೇವೆ. ನಮ್ಮ ಬೆಸ್ಟ್ ಮೋಟಿವೇಟರ್ ನಾವೇ ಆಗಬೇಕು. ನಮ್ಮ ಜೀವನದ ಉದ್ದೇಶ ಕಂಡುಕೊಂಡು ಅದನ್ನು ಸಾಧಿಸಲು ನಾವು ನಮ್ಮನ್ನು ಮೋಟಿವೇಟ್ ಮಾಡುತ್ತಾ ಇರಬೇಕು. ಈ ಪ್ರೇರಣೆಯ ಶಾಶ್ವತವಾದ ಪ್ರೇರಣೆ ನೆನಪಿರಲಿ. Self talk is not hypnosis. ಈ ಸೆಲ್ಫ್ ಟಾಕ್ ಎಂಬುದು ಹಿಪ್ನೋಸಿಸ್ ಅಲ್ಲ. ನಾವು ಹಿಪ್ನೋಸಿಸ್ ಆಗಲು ಟ್ರಾನ್ಸ್ ಸ್ಟೇಟ್ಗೆ ಹೋಗಬೇಕು. ಅದಕ್ಕೆ ನಮಗೆ ಯಾರಾದರೂ ಆ ಸ್ಟೇಟ್ ತಲುಪಲು ಸಹಾಯ ಮಾಡಬೇಕು. ಆದರೆ ಈ ಸೆಲ್ಫ್ ಟಾಕ್ ನೀವು ಕೇಳುವಾಗ ಅಥವಾ ಪ್ರಾಕ್ಟೀಸ್ ಮಾಡುವಾಗ ನೀವು ಕಾನ್ಸಿಯಸ್ ಮತ್ತು ಕ್ಲಿಯರ್ ಆಗಿರುತ್ತೀರಿ. ನಮ್ಮ ಸೆಲ್ಫ್ ಟಾಕ್ ನಮ್ಮದೇ ಆಗಿರುತ್ತದೆ. ಇದು ಖಂಡಿತ ಹಿಪ್ನೋಸಿಸ್ ಅಲ್ಲ. ಆದರೆ ನಾವು ನಮಗೆ ಗೊತ್ತೇ ಇರದೆ ಕೆಲವು ಬಿಲೀಫ್ಗಳಿಗೆ ಪ್ರತಿದಿನ ಹಿಪ್ನೋಸಿಸ್ ಆಗುತ್ತೇವೆ. ನಾವು ನಮ್ಮ ಜೀವನದಲ್ಲಿ ಪರ್ಸನಲ್ ರೆಸ್ಪಾನ್ಸಿಬಿಲಿಟಿ ತೆಗೆದುಕೊಳ್ಳುವುದು ತುಂಬಾ ಮುಖ್ಯ. ನಾವು ಈ ಭೂಮಿಗೆ ಬರುವಾಗ ನಮಗೆ ನಮ್ಮ ತಾಯಿ, ವೈದ್ಯರು ಸಹಾಯ ಮಾಡುತ್ತಾರೆ. ಆದರೆ ನಾವು ಉಸಿರು ತೆಗೆದುಕೊಳ್ಳಲು ನಮಗೆ ಯಾರೂ ಸಹಾಯ ಮಾಡುವುದಿಲ್ಲ. ನಾವು ನಮ್ಮ ಹುಟ್ಟಿನಿಂದ ಸಾಯುವವರೆಗೂ ನಾವು ನಮ್ಮ ಉಸಿರು ತೆಗೆದುಕೊಳ್ಳುತ್ತೇವೆ. ಅದಕ್ಕೆ ಯಾರ ಸಹಾಯ ಕೇಳುವುದಿಲ್ಲ. ನಮ್ಮ ದೇಹದಲ್ಲಿ ಯಾರು ಬಂದು ನಮ್ಮ ನಾವು ಅನುಭವಿಸುವುದನ್ನು ಫೀಲ್ ಮಾಡುವುದಿಲ್ಲ.
ನಮ್ಮ ಕಣ್ಣೀರಿಗೆ ಅಳುವುದಿಲ್ಲ, ನಮ್ಮ ಕನಸನ್ನು ಅವರು ಕಾಣುವುದಿಲ್ಲ. ಹೀಗಾಗಿ ನಾವು ಏನೇ ಮಾಡಿದರೂ ನಮಗಾಗಿ ಮಾಡಿಕೊಳ್ಳುತ್ತೇವೆ. ಅದನ್ನೇ ನಾವು ಸೆಲ್ಫ್ ಎಂದು ಕರೆಯುತ್ತೇವೆ. ಅದುವೇ ನಮ್ಮ ಪರ್ಸನಲ್ ರೆಸ್ಪಾನ್ಸಿಬಿಲಿಟಿ. ನಮ್ಮ ಡೈಲಿ ಸೆಲ್ಫ್ ಟಾಕ್ಗಳು ನಮ್ಮ ಪರ್ಸನಲ್ ರೆಸ್ಪಾನ್ಸಿಬಿಲಿಟಿಗಳನ್ನು ತೋರಿಸುತ್ತವೆ. ನಿಮ್ಮ ಪರ್ಸನಲ್ ರೆಸ್ಪಾನ್ಸಿಬಿಲಿಟಿಗಳನ್ನು ಈ ವಿಡಿಯೋ ಪೂರ್ತಿ ಮುಗಿದ ಮೇಲೆ ಒಂದು ಕಾಗದದಲ್ಲಿ ಬರೆಯಿರಿ. ನಾವು ಒಮ್ಮೊಮ್ಮೆ ಯಾವುದೇ ವಸ್ತು ಖರೀದಿಸಲು ಅಲ್ಲಿನ ಸುತ್ತಮುತ್ತಲಿನ ಪರಿಸರ ನಮ್ಮನ್ನು ಆ ವಸ್ತು ಖರೀದಿಸಲು ಪ್ರಚೋದಿಸಬಹುದು. ನಾವು ಆ ವಸ್ತು ನಮಗೆ ಅವಶ್ಯಕತೆ ಇರದಿದ್ದರೂ ನಾವು ಅದನ್ನು ಕೊಂಡುಕೊಳ್ಳುತ್ತೇವೆ. ಇದು ನಮ್ಮ ಸಬ್ಲಿಮಿನಲ್ನಿಂದ ನಡೆಯುತ್ತದೆ. ಆದರೆ ನಮ್ಮ ಸೆಲ್ಫ್ ಟಾಕ್ ಸಬ್ಲಿಮಿನಲ್ ಅಲ್ಲ. ಇದು ನಾವು ನಮ್ಮ ಬಗ್ಗೆ ತಿಳಿದಿರುವ ಪ್ರೋಗ್ರಾಮ್. ಹೀಗಾಗಿ ನಾವು ಯಾವುದೇ ಡಿಸಿಷನ್ ತೆಗೆದುಕೊಳ್ಳುವಾಗ ನಮ್ಮ ಸೆಲ್ಫ್ ಟಾಕ್ನ ಮಾತನ್ನು ಕೇಳಬೇಕು. ನಮ್ಮ ಸಬ್ ಕಾನ್ಸಿಯಸ್ ಮೈಂಡ್ನಲ್ಲಿ ಫೀಡ್ ಆದ ನಮ್ಮ ಪ್ರೋಗ್ರಾಮ್ಗಳ ಅವಲೋಕನ ಮಾಡಬೇಕು. ನಾವು ಯಾವುದೇ ವಿಷಯವನ್ನು ಕಲಿಯಲು ಸಾಕಷ್ಟು ಮೂಲದಿಂದ ನಮಗೆ ಮಟೀರಿಯಲ್ಗಳು ಸಿಗಬಹುದು. ಆದರೆ ನಾವು ಅವುಗಳನ್ನು ಕಲಿತ ನಂತರ ಪ್ರಾಕ್ಟಿಕಲ್ ಆಗಿ ಆ ವಿಷಯಗಳನ್ನು ಅಪ್ಲೈ ಮಾಡಬೇಕು. ಇಲ್ಲದಿದ್ದರೆ ನಾವು ಕಲಿತ ಆ ವಿಷಯಗಳಿಗೆ ಬೆಲೆಯೇ ಇರುವುದಿಲ್ಲ. ನಾವು ಸಾಕಷ್ಟು ಜನರು selfhelp ಪುಸ್ತಕ ಖರೀದಿಸಿ ಒಂದೇ ದಿನ ಆ ಪುಸ್ತಕ ಓದಿ ಮತ್ತೆ ಆ ಪುಸ್ತಕದ ಕಡೆ ನೋಡುವುದೇ ಇಲ್ಲ. ನಾವು ಹೀಗಾಗದಿರಲು selfimprovement ಕಡೆಗೆ ಗಮನ ಕೊಡಬೇಕು. ನಮ್ಮೆಲ್ಲರಿಗೂ ಉತ್ತಮವಾದ ಜೀವನ ನಡೆಸುವ ಆಸೆ ಇದ್ದೇ ಇರುತ್ತದೆ. ಆದರೆ ನಾವು ಅವುಗಳನ್ನು ಪೂರೈಸದಿರಲು ಮೂರು ಪ್ರಮುಖ ಕಾರಣಗಳಿವೆ. ನಮ್ಮ ಟೈಮ್, ನಮ್ಮ ಎನರ್ಜಿ ಮತ್ತು ನಮ್ಮ ಮೈಂಡ್. ಅಂದರೆ ನಾವು ಏನು ಮತ್ತು ಹೇಗೆ ಯೋಚಿಸುತ್ತೇವೆ ಎಂಬುದಾಗಿದೆ. ನಾವು ನಮ್ಮೊಳಗಿನಿಂದ ಎಷ್ಟು ಸಕ್ಸಸ್ ಆಗುತ್ತೇವೆ ಅಷ್ಟೇ ಹೊರಗಿನಿಂದ ಆಗುತ್ತೇವೆ. ಇದುವೇ ಕಾಸ್ ಅಂಡ್ ಎಫೆಕ್ಟ್ ಲಾ. ನಾವು ಸೆಲ್ಫ್ ಇಂಪ್ರೂವ್ ಆಗಲು ಅದಕ್ಕೆ ಸಮಯ ಕೊಡಲು ಯೋಚಿಸುತ್ತೇವೆ. ಆದರೆ ನಮ್ಮ ಕಮಿಟ್ಮೆಂಟ್ಗಳು ಅದಕ್ಕೆ ಅವಕಾಶ ಕೊಡುವುದಿಲ್ಲ. ಜೊತೆಗೆ ನಮ್ಮ ಎನರ್ಜಿಯನ್ನು ತಿಂದು ಬಿಡುತ್ತವೆ. ನಾವು ರಾಂಗ್ ಟ್ರ್ಯಾಕ್ನಲ್ಲಿ ಇರುವ ಟ್ರೈನ್ ಹತ್ತಿತ್ತು ಗೊತ್ತಿದ್ದರೂ ಅದೇ ಟ್ರೈನಿನಲ್ಲಿ ಜರ್ನಿ ಮಾಡುತ್ತೇವೆ. ನಾವು ಜೀವನ ಸಾಗಿಸುತ್ತಿದ್ದರೂ ಹೇಗೆ ಜೀವನ ಮಾಡಬೇಕು ಎಂಬ ಪ್ರಶ್ನೆಗೆ ಉತ್ತರ ಹುಡುಕುತ್ತಿದ್ದೇವೆ. ಈ ಮಾತು ಸರಿ ಎಂದು ನಿಮಗೆ ಅನಿಸಿದರೆ ಕಾಮೆಂಟ್ನಲ್ಲಿ ಸರಿ ಎಂದು ಟೈಪ್ ಮಾಡಿ. ನಾವು ನಮ್ಮ selfimprovement ಆಗಲು ಇರುವ ದಾರಿ ಎಂದರೆ ಪ್ರತಿದಿನ ರಾತ್ರಿ ಮಲಗುವ ಮುಂಚೆ ಕೆಲವು ಇಪ್ಪತ್ತು ನಿಮಿಷ ನಮಗಾಗಿ ಸಮಯ ಕೊಡಬೇಕು. ನಮ್ಮ ದಿನದ ಪ್ರೋಗ್ರೆಸ್, ನಮ್ಮ ಜೀವನದ ಗುರಿಯ ಕಡೆಗೆ ನಾವು ಹೋಗುತ್ತಿರುವ ದಾರಿಯ ಬಗ್ಗೆ ಅವಲೋಕನ ಮಾಡಬೇಕು. ನಾವು ಈ ದಿನ ಯಾವ ಕೆಲಸ ಮಾಡಿದ್ದೇವೆ, ಅದು ನಮ್ಮ ನೆಮ್ಮದಿಯ ಬದುಕಿಗೆ ಹೇಗೆ ಸಹಾಯ ಮಾಡಬಲ್ಲದು ಎಂದು ನಾವು ಅವಲೋಕನ ಮಾಡಬೇಕು. ನಮ್ಮ selfimprovement ಕಡೆಗೆ ಗಮನ ಹರಿಸಬೇಕು. ನಾವು ನಮ್ಮ ಸೆಲ್ಫ್ ಇಂಪ್ರೂವ್ಮೆಂಟ್ಗೆ ಉಪಯೋಗಿಸುವ ಟೂಲ್ಗಳು ತುಂಬಾ ಸರಳವಾಗಿರಬೇಕು. ಅದು easy to use, easy to apply ಆಗಿರಬೇಕು. ನಿಮ್ಮ ಸೆಲ್ಫ್ ಇಂಪ್ರೂವ್ಮೆಂಟ್ಗೆ ಕಠಿಣವಾದ ಟೂಲ್ ಅಂದರೆ ನಿಮಗೆ ಸಾಧ್ಯವಿರದ ಟೂಲ್ ಬಳಸಬೇಡಿ. ನಮ್ಮ ಸೆಲ್ಫ್ ಟಾಕ್ ಕೆಲಸ ಮಾಡಲು ನಾವು ಈ ಐದು ಸೆಲ್ಫ್ ಟೆಕ್ನಿಕ್ಗಳನ್ನು ಬಳಸಬೇಕು. ಒಂದು, your powerful silent self talk. ನಾವು ಮುಂಜಾನೆ ಹಾಸಿಗೆಯಿಂದ ಏಳುವಾಗ ಬೇಗ ಏಳಲು ಇಷ್ಟಪಡುವುದಿಲ್ಲ. ಆದರೆ ಅದೇ ಸಮಯಕ್ಕೆ ನಮಗೆ ನಾವು ಇಷ್ಟಪಡುವ ವ್ಯಕ್ತಿಯ ಫೋನ್ ಬಂದರೆ ತಕ್ಷಣ ನಾವು ಎದ್ದು ಖುಷಿಯಿಂದ ಅವರ ಜೊತೆ ಮಾತನಾಡುತ್ತೇವೆ. ಆಗ ನಮ್ಮ ಆಯಾಸ ತಾನಾಗಿಯೇ ಹೋಗಿಬಿಡುತ್ತದೆ. ಅದು ಹೇಗೆ ಸಾಧ್ಯ? ಸೋಮಾರಿಯಾದ ನಾವು ಕೇವಲ ಒಂದು ಫೋನ್ ಕಾಲ್ಗೆ ಹೇಗೆ ಆಕ್ಟಿವ್ ಆದೆವು? ಇದಕ್ಕೆ ಕಾರಣ ನಮ್ಮ ಸೆಲ್ಫ್ ಟಾಕ್. ನಾವು ನಮ್ಮ ಸಬ್ ಕಾನ್ಸಿಯಸ್ ಮೈಂಡ್ಗೆ ಆ ಫೋನ್ ಕಾಲ್ ಬಂದ ತಕ್ಷಣ ನೀಡುವ ಸಿಗ್ನಲ್.
ಅದು ಪಾಸಿಟಿವ್ ಆಗಿತ್ತು, ಅದಕ್ಕೆ ಅದು ನಮ್ಮನ್ನು ಪಾಸಿಟಿವ್ ಆಗಿಸಿತು. ಇದೇ ರೀತಿ ನಾವು ನಮ್ಮೊಳಗೆ ಮಾತನಾಡುವ ಸೈಲೆಂಟ್ ಸೆಲ್ಫ್ ಟಾಕ್ಗಳ ಬಗ್ಗೆ ಪಾಸಿಟಿವ್ ಆಗಿರಬೇಕು. ನಮ್ಮಿಂದ ಆಗದು ಎನ್ನುವ ಬದಲು ನನ್ನಿಂದ ಸಾಧ್ಯ ಎಂದು ನಾವು ಹೇಳಿಕೊಳ್ಳಬೇಕು. ಎರಡು, the self talk we use when talking to others. ನೀವು ನಿಮ್ಮ ಸ್ನೇಹಿತನಿಗೆ ನಿಮ್ಮ ಕೆಲಸದ ಬಗ್ಗೆ ಅಥವಾ ನಿಮ್ಮ ಜೀವನದ ಬಗ್ಗೆ ನೆಗೆಟಿವ್ ಆಗಿ ಹೇಳುತ್ತಾ ಹೋದರೂ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ಅದನ್ನೇ ನಿಜವೆಂದುಕೊಳ್ಳುತ್ತದೆ. ಆದ್ದರಿಂದ ನೀವು ನಿಮ್ಮ ಸ್ನೇಹಿತರ ಜೊತೆ ನಿಮ್ಮ ಬಗ್ಗೆ ಮಾತನಾಡುವಾಗ ನಿಮ್ಮ ಶಬ್ದಗಳನ್ನು ಪಾಸಿಟಿವ್ ಆಗಿರುವಂತೆ ಆರಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು ತಮ್ಮ ಬಗ್ಗೆ ಏನು ಹೇಳಿಕೊಳ್ಳುತ್ತಾರೆ, ಅಂದರೆ ಅವರು ತಮ್ಮ ಬಗ್ಗೆ ಯಾವ ಸೆಲ್ಫ್ ಟಾಕ್ ಹೊಂದಿದ್ದಾರೆ ಎಂಬುದನ್ನು ಗಮನಿಸಿ. ನಿಮ್ಮ ಪಾಸಿಟಿವ್ ಸೆಲ್ಫ್ ಟಾಕ್ಸ್ ನಿಮಗೆ ಪಾಸಿಟಿವ್ ರಿಸಲ್ಟ್ಸ್ ಕೊಡುತ್ತದೆ. ಮೂರು, ಕನ್ವರ್ಸೇಷನ್ ವಿತ್ your self. ಇದು ಈಸಿಯಾದ ಮತ್ತು ತುಂಬಾ ಪವರ್ಫುಲ್ ಆದ ಸೆಲ್ಫ್ ಟಾಕ್. ಏಕೆಂದರೆ ಇದರಲ್ಲಿ ನಾವು ನಮ್ಮಷ್ಟಕ್ಕೆ ಮಾತನಾಡಿಕೊಳ್ಳುತ್ತೇವೆ. ನೀವು ಬೆಳಗ್ಗೆ ಎದ್ದ ತಕ್ಷಣ ಬಾತ್ರೂಮ್ನಲ್ಲಿ ಅಥವಾ ನಿಮ್ಮ ರೂಮ್ನಲ್ಲಿ ನಿಮ್ಮ ಬಗ್ಗೆ ಪಾಸಿಟಿವ್ ಸೆಲ್ಫ್ ಟಾಕ್ನಿಂದ ನಿಮ್ಮ ದಿನವನ್ನು ಶುರು ಮಾಡಿ. ನಿಮ್ಮ ಇಂದಿನ ದಿನ ಚೆನ್ನಾಗಿರುತ್ತದೆ, ನೀವು ತುಂಬಾ ಚೆನ್ನಾಗಿ ಕಾಣುತ್ತಿದ್ದೀರಿ ಎಂದು ನಿಮ್ಮಷ್ಟಕ್ಕೆ ಗಟ್ಟಿ ದನಿಯಲ್ಲಿ ಮಾತನಾಡಿಕೊಳ್ಳಿ. ನೀವು ಆ ಪಾಸಿಟಿವ್ ಸೆಲ್ಫ್ ಟಾಕ್ ಆ ದಿನವನ್ನು ಪಾಸಿಟಿವ್ ಆಗಿಸುತ್ತದೆ. ನೀವು ನಿಮ್ಮಲ್ಲಿ ನಿಮ್ಮ ಬಗ್ಗೆ ಪ್ರಶ್ನೆ ಕೇಳಿಕೊಳ್ಳಿ, ಅದಕ್ಕೆ ಪ್ರಾಮಾಣಿಕವಾದ ಉತ್ತರ ಕೊಡಿ. ಅದು ನಿಮ್ಮನ್ನು ನಿಮ್ಮ ಬಗ್ಗೆ ತಿಳಿಯಲು ಸಹಾಯ ಮಾಡುತ್ತದೆ. ಸೆಲ್ಫ್ ಕೌನ್ಸಿಲ್ ಮಾಡಿಕೊಳ್ಳಿ. ನಾಲ್ಕು, ರೈಟಿಂಗ್ ಸೆಲ್ಫ್ ಟಾಕ್ಸ್. ನಾವು ನಮ್ಮ ಸೆಲ್ಫ್ ಟಾಕ್ ಅನ್ನು ಬರೆಯುವ ಅಭ್ಯಾಸ ಬೆಳೆಸಿಕೊಳ್ಳಬೇಕು. ಅದು ನಮ್ಮನ್ನು ನಮ್ಮ ಗುರಿಯ ಕಡೆಗೆ ತಲುಪಲು ಡಿಸ್ಟ್ರಾಕ್ಟ್ ಆಗದಂತೆ ತಡೆಯುತ್ತದೆ. ನಾವು ಮುಂದಿನ ಅಧ್ಯಯನಗಳಲ್ಲಿ ಈ ಸೆಲ್ಫ್ ಟಾಕ್ ಅನ್ನು ಬರೆಯುವುದು ಹೇಗೆ ಎಂಬುದನ್ನು ತಿಳಿದುಕೊಳ್ಳೋಣ. ಅವುಗಳನ್ನು ತಿಳಿಯಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಈ ಸಾರಾಂಶ ಐದು ಭಾಗಗಳನ್ನು ತಪ್ಪದೆ ನೋಡಿ. ಐದು, ಲಿಸ್ನಿಂಗ್ ಟು ಸೆಲ್ಫ್ ಟಾಕ್. ನಾವು ನಮ್ಮ ಸೆಲ್ಫ್ ಟಾಕ್ಗಳನ್ನು ಇಂಡೆಕ್ಸ್ ಕಾರ್ಡ್ಗಳಲ್ಲಿ ಬರೆಯಬೇಕು. ಅವುಗಳು ನಮಗೆ ಪ್ರತಿದಿನ ಕಾಣುವ ಜಾಗದಲ್ಲಿ ಇರಬೇಕು. ಆ ಸೆಲ್ಫ್ ಟಾಕ್ಗಳು ನಮ್ಮ ಬಗ್ಗೆ ಪಾಸಿಟಿವ್ ಆಗಿರಬೇಕು. ನಮ್ಮ ಸೆಲ್ಫ್ ಎಸ್ಟೀಮ್ ಬಗ್ಗೆ ನಮಗೆ ತಿಳಿಸುವಂತೆ ಇರಬೇಕು. ಆ ಪಾಸಿಟಿವ್ ಸೆಲ್ಫ್ ಟಾಕ್ ನಮಗೆ ನಮ್ಮ ಗುರಿ ತಲುಪಲು ಸಹಾಯ ಮಾಡಬಲ್ಲದು. ನಾವು ನಮ್ಮ ಸೆಲ್ಫ್ ಟಾಕ್ ಅನ್ನು ಜಾಣತನದಿಂದ ಆಲಿಸಬೇಕು. ಜೊತೆಗೆ ನಮ್ಮ ಗುರಿ ತಲುಪಲು ಅವು ನಮಗೆ ಸಹಾಯ ಮಾಡುತ್ತಿವೆ ಅಥವಾ ಇಲ್ಲವೋ ಎಂಬುದನ್ನು ಗಮನಿಸಬೇಕು. ನಾವು ಈ ಐದು ಸೆಲ್ಫ್ ಟಾಕ್ನ ಜೊತೆಗೆ ಇನ್ನೊಂದು ಟೆಕ್ನಿಕ್ ಯೂಸ್ ಮಾಡಿಕೊಳ್ಳಬಹುದು. ಅದುವೇ ನಾವು ರಿಕಾರ್ಡೆಡ್ ಸೆಲ್ಫ್ ಟಾಕ್ ಕ್ಯಾಸೆಟ್ ಕೇಳಬಹುದು. ಅಂದರೆ ನಮ್ಮ ಪಾಸಿಟಿವ್ ಸೆಲ್ಫ್ ಟಾಕ್ ಹೊಂದಿರುವ ಕ್ಯಾಸೆಟ್ ಅಥವಾ ಸಿಡಿಗಳನ್ನು ನಾವು ಡ್ರೈವ್ ಮಾಡುವಾಗ, ಸೇವಿಂಗ್ ಮಾಡಿಕೊಳ್ಳುವಾಗ ಕೇಳಬೇಕು. ಅದು ನಮ್ಮನ್ನು ನಮ್ಮ ಗುರಿ ತಲುಪಲು ಸಹಾಯ ಮಾಡಬಲ್ಲದು. ನಿಮ್ಮ ಪಾಸಿಟಿವ್ ಸೆಲ್ಫ್ ಟಾಕ್ಗಳನ್ನು ರೆಕಾರ್ಡ್ ಮಾಡಿಕೊಳ್ಳಿ, ಪ್ರತಿದಿನ ಕೇಳಿ. ನಾವು ಆ ರೆಕಾರ್ಡ್ ಮಾಡಿದ ಸೆಲ್ಫ್ ಟಾಕ್ಗಳನ್ನು ಪ್ರತಿದಿನ ಕೇಳಬೇಕು. ಅದು ಜೋರಾಗಿ ನಮ್ಮ ಮನೆಯವರು ಕೇಳುವಂತಿರಬೇಕು. ಅದು ನಮ್ಮ ಸಂಗಾತಿ ನಮ್ಮಂತೆ ಯೋಚಿಸಲು ಮತ್ತು ನಮ್ಮ ಬಾಂಧವ್ಯ ಉತ್ತಮವಾಗಲು ಸಹಾಯ ಮಾಡುತ್ತದೆ. ಈ ರಿಕಾರ್ಡೆಡ್ ಪಾಸಿಟಿವ್ ಸೆಲ್ಫ್ ಟಾಕ್ಗಳು ನಮಗೆ ತಿಳಿಯದೆ ನಮ್ಮ ಸಬ್ ಕಾನ್ಸಿಯಸ್ ಮೈಂಡಿನಲ್ಲಿ ಫೀಡ್ ಆಗುತ್ತವೆ. ನಾವು ಈ ರಿಕಾರ್ಡೆಡ್ ಸೆಲ್ಫ್ ಟಾಕ್ಗಳನ್ನು ಪ್ರತಿದಿನ ತಪ್ಪದೆ ರಿಪೀಟ್ ಮೋಡಿನಲ್ಲಿ ಕೇಳುತ್ತಾ ಇರಬೇಕು. ಕೇವಲ ಕೆಲವು ದಿನ ಕೇಳದೆ ನಮ್ಮ ಸಬ್ ಕಾನ್ಸಿಯಸ್ ಮೈಂಡ್ನಲ್ಲಿ ಫೀಡ್ ಆಗುವವರೆಗೂ ಕೇಳುತ್ತಾ ಇರಬೇಕು. ಈ ಸೆಲ್ಫ್ ಟಾಕ್ ನಾವು ಬೆಟರ್ ಫೀಲ್, ಬೆಟರ್ ಕೆಲಸ ಮಾಡದ ಹೊರತು ನಮಗೆ ಸಹಾಯ ಮಾಡಲಾರದು. ಈ ಪಾಸಿಟಿವ್ ಸೆಲ್ಫ್ ಟಾಕ್ ನಮ್ಮ ಸ್ನೇಹಿತ, ನಮ್ಮ ಕೋಚ್ ಆಗಬಹುದು. ನಿಮ್ಮ ಸೆಲ್ಫ್ ಟಾಕ್ಗಳನ್ನು ನೀವು ಇಂಟರ್ನೆಟ್ನಿಂದ ಕೂಡ ಡೌನ್ಲೋಡ್ ಮಾಡಬಹುದು.
Whatever you need or position in life. ಈ ಸೆಲ್ಫ್ ಟಾಕ್ ಶುರುವಾಗುವುದು ನಾವು ಮೊದಲಿಗೆ ಇದನ್ನು ನಮ್ಮ ಗುರಿ ತಲುಪಲು ಹೇಗೆ ಉಪಯೋಗಿಸುತ್ತೇವೆ ಎಂಬುದರ ಆಧಾರದ ಮೇಲೆ ನಿಂತಿದೆ. ಇದು ನಮ್ಮ ಜೀವನ ಹೇಗಿದ್ದರೂ ಕೆಲಸ ಮಾಡುತ್ತದೆ, ಏಕೆಂದರೆ ನಾವು ಎಲ್ಲರೂ ಹೊಂದಿರುವುದು ಒಂದೇ ತರಹದ ಬ್ರೈನ್. ನೀವು ಈ ಹಿಂದೆ ಸೋತಿದ್ದರೂ ಈ ಸೆಲ್ಫ್ ಟಾಕ್ ಟೆಕ್ನಿಕ್ ಸರಿಯಾಗಿ ಬಳಸಿದರೆ ಮುಂದೆ ನಿಮಗೆ ಗೆಲುವು ತಂದುಕೊಡಬಹುದು. ನಾವು ಅದನ್ನು ಹೇಗೆ ಪ್ರಾಕ್ಟೀಸ್ ಮಾಡುವುದು ಎಂದು ತಿಳಿಯೋಣ. ಒಂದು, ನೀವು ಯಾವುದೇ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿದ್ದರೆ ನೀವು ಮೊದಲು ನಿಮ್ಮ ಆಟಿಟ್ಯೂಡ್, ನಿಮ್ಮ ಬಗ್ಗೆ ನೀವು ತಿಳಿದುಕೊಳ್ಳಬೇಕು. ನಂತರ ನೀವು ನಿಮ್ಮ ಎಂಪ್ಲಾಯಿಗಳಿಗೆ ಸಹಾಯ ಮಾಡಬಲ್ಲಿರಿ. ಪಾಸಿಟಿವ್ ಆಟಿಟ್ಯೂಡ್ನ ಜೊತೆಗೆ ಪಾಸಿಟಿವ್ ಸೆಲ್ಫ್ ಟಾಕ್ ಹೊಂದಿರುವ ಮ್ಯಾನೇಜರ್ ತನ್ನ ಟೀಮ್ಗೂ ಪಾಸಿಟಿವ್ ಸೆಲ್ಫ್ ಟಾಕ್ ಪಾಸ್ ಮಾಡಬಲ್ಲ. ಎರಡು, ನಿಮಗೆ ಉತ್ತಮ ಫೈನಾನ್ಷಿಯಲ್ ಸ್ಟೇಟಸ್ ಹೊಂದಲು ಅಥವಾ ನಿಮ್ಮ ಇನ್ಕಮ್ ಹೆಚ್ಚಿಸಲು ನೀವು ಮೊದಲು ನಿಮ್ಮ ಬಗ್ಗೆ ನಂಬಿಕೆ ಮಾಡಿಕೊಳ್ಳಿ. ನಿಮ್ಮ ಪಾಸಿಟಿವ್ ಸೆಲ್ಫ್ ಟಾಕ್ಗಳು ನೀವು ಉತ್ತಮ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಹೊಂದಬಲ್ಲಿರಿ ಎಂಬ ಆತ್ಮವಿಶ್ವಾಸದಿಂದ ಕೂಡಿರಬೇಕು. ನಿಮ್ಮ ಫೈನಾನ್ಷಿಯಲ್ ಪ್ಲಾನ್ ಮಾಡಿ, ನಿಮ್ಮ ಒಳಗಿನ ವ್ಯಕ್ತಿಯನ್ನು ತಿಳಿದುಕೊಳ್ಳಿ. ನೀವು ಮನಸ್ಸು ಮಾಡಿದರೆ ಖಂಡಿತ ನೀವು ಫೈನಾನ್ಷಿಯಲ್ ಸ್ಟೆಬಿಲಿಟಿ ಹೊಂದಬಹುದು. ನಾವು ನಮ್ಮ ಮಕ್ಕಳನ್ನು ಚೆನ್ನಾಗಿ ಬೆಳೆಸಲು ಈ ಸೆಲ್ಫ್ ಟಾಕ್ ಅನ್ನು ಉಪಯೋಗಿಸಬಹುದು. ಮಕ್ಕಳಲ್ಲಿ ಯಾವುದೇ ಕೆಲಸ ಮಾಡುವ ಸಕಾರಾತ್ಮಕ ಮನೋಭಾವ ಇರುತ್ತದೆ. ನಾವು ಅವರಿಗೆ ಸಕಾರಾತ್ಮಕ ಸೆಲ್ಫ್ ಟಾಕ್ ಬಳಸುವ ಟೆಕ್ನಿಕ್ ಹೇಳಿಕೊಡುವುದು ತುಂಬಾ ಮುಖ್ಯ. ನಾವು ನಮ್ಮ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡಿಕೊಳ್ಳಲು ಸೆಲ್ಫ್ ಟಾಕ್ ಅನ್ನು ಉಪಯೋಗಿಸಬಹುದು. ನಿಮಗೆ ಯಾವುದೇ ಕೆಲಸ ಮಾಡಲು ಭಯ ಅಥವಾ ಆಲಸ್ಯ ಬಂದರೆ ಮೊದಲಿಗೆ ಸ್ವಲ್ಪ ದಿನದಿಂದ ಶುರು ಮಾಡಿ. ಅಂದರೆ ನೀವು ಪುಸ್ತಕ ಓದುವ ಅಭ್ಯಾಸ ಬೆಳೆಸಿಕೊಳ್ಳಲು ಮೊದಲ ದಿನ ಪುಸ್ತಕದ ಒಂದು ಪ್ಯಾರಾ ಓದಿ. ಮುಂದೆ ಆ ಅಭ್ಯಾಸವೇ ನಿಮಗೆ ಪುಸ್ತಕದ ಹವ್ಯಾಸವನ್ನು ಬೆಳೆಸುತ್ತದೆ. ಇದೇ ರೀತಿ ನಾವು ನಮ್ಮ ಗೋಲನ್ನು ತಲುಪಲು, ನಮ್ಮ ಜಾಬ್ ಅನ್ನು ನಾವು ಇಷ್ಟಪಡುವಂತೆ ಮಾಡಿಕೊಳ್ಳಲು ಈ ಪಾಸಿಟಿವ್ ಸೆಲ್ಫ್ ಟಾಕ್ ಟೆಕ್ನಿಕ್ ನಮಗೆ ಖಂಡಿತ ಸಹಾಯ ಮಾಡುತ್ತದೆ. ನಮಗೆ ಇಷ್ಟವಿರದ ಕೆಲಸ ಬೇರೆ ಯಾರೋ ಒಬ್ಬರ ಕನಸಿನ ಕೆಲಸವಾಗಿರಬಹುದು. ನಾವು ಏನು ಯೋಚಿಸುತ್ತೇವೆ ಅದೇ ಆಗುತ್ತೇವೆ. ನಿಮಗೆ ಇರುವ ಜೀವನದಲ್ಲಿ ಖುಷಿ ಹುಡುಕಿ ಹೊರತು ದುಃಖಗಳನ್ನಲ್ಲ. ನಾವು ಯಾವುದನ್ನು ಸೃಷ್ಟಿ ಮಾಡಿದ್ದೇವೆ ಅದನ್ನೇ ಅಳಿಸುವ ಶಕ್ತಿ ನಮ್ಮಲ್ಲಿದೆ. ನಾವು ಯಾವ ಇನ್ಪುಟ್ ಅನ್ನು ನಮ್ಮ ಮೆದುಳಿಗೆ ಕೊಡುತ್ತೇವೆ ಅದೇ ನಮ್ಮ ಔಟ್ಪುಟ್ ಆಗುತ್ತದೆ. ನಿಮ್ಮ ಪ್ರೋಗ್ರಾಮ್ಗಳನ್ನು ಸರಿಯಾದ ರೀತಿಯಲ್ಲಿ ಆರಿಸಿ ನೀವು ಅಂದುಕೊಂಡ ಜೀವನ ಸಾಗಿಸಲು ಪ್ರಯತ್ನಿಸಿ. ಈ ಸಾರಾಂಶ ನಿಮಗೆ ಇಷ್ಟವಾದರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಸೆಲ್ಫ್ ಟಾಕ್ನ ಬಗ್ಗೆ ಇನ್ನೂ ತಿಳಿಯಲು ಸೆಷನ್ ಫೋರ್ಗೆ ವೇಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.